ಒಂದು ಧಾರ್ಮಿಕ ಪದ್ಧತಿಯಲ್ಲಿ ಒಂದು ಕಹಾವತ್ತಿದೆ, ಅಂದ್ರೆ ಒಂದು ಹೇಳಿಕೆ ಇದೆ, ಅಯೋಗ್ಯರಿಗೆ ಅಪಾತ್ರರಿಗೆ ದಾನವನ್ನ ಕೊಡಬೇಡ ಅಂತ. ಮರಣದ ಛಾಯೆಯನ್ನ ನೋಡಿದ ಮೇಲೂ ಅವರು ಬದುಕಿದ್ರು, ಬದುಕಿದ ನಂತರವೂ ಚೆನ್ನಾಗಿ ಬಾಳಿದರು, ಬಾಳುವ ಮಧ್ಯದಲ್ಲಿ ದುರಂತವನ್ನ ಮಾಡಿಕೊಂಡರು. ರೈಟ್? ಅಷ್ಟು ದಾರುಣವಾಗಿ ಸಾಯ್ತಾನೆ ಅಂದ್ರೆ ಅವನೆಂತ ಕರ್ಮ ಮಾಡಿದ್ದಿರಬಹುದು. ಅದು ಇಷ್ಟು ಜನರ ಕೈಯಲ್ಲಿ ಅಂದ್ರೆ ಅವರನ್ನ ಅವರು ತಿದ್ದುಕೊಂಡು ಮುಂದುವರೆದ್ರೆ ಭವಿಷ್ಯ ಚೆನ್ನಾಗಿರುತ್ತೆ. ಅಂದ್ರೆ ಜೊತೆಗೆ
ಈಗ ಫಲಾಫಲಗಳು ಅಂತ ಹೇಳಿದ್ರೆ, ಈಗ ದೇವ್ರ ವಿಚಾರ ಅನ್ನೋದು ಬಿಟ್ರು ಹೊರಗಡೆ ಅಂತ ಬಂದಾಗ ದರ್ಶನ್ ಅವರು ಸಹಾಯ ಮಾಡಿರುವಂತ ವ್ಯಕ್ತಿಗಳು ಸಿಕ್ಕಾಪಟ್ಟೆ ಇದ್ದಾರೆ. ಸೊ ಸ್ನೇಹಿತರಿಗೆ ಸಹಾಯ ಮಾಡಿದ್ದಾರೆ, ಯಾರಿಗೂ ಗೊತ್ತಿಲ್ಲದೆ ಒಂದಷ್ಟು ಸಹಾಯ ಮಾಡಿದ್ದಾರೆ, ಅದನ್ನ ಎಲ್ಲೂ ಕೂಡ ತೋರ್ಸ್ಕೊಳಲ್ಲ, ಯಾರಾದ್ರೂ ಹೇಳಕ್ ಬಂದ್ರೆ ಅವ್ರ ಬಾಯಿ ಕೂಡ ಮುಚ್ಚಿಸ್ತಾರೆ, ನಾನ್ ಮಾಡಿರೋ ಸಹಾಯ ಎಲ್ಲೂ ಹೇಳಬಾರ್ದು ಅಂತ. ಇದೆಲ್ಲವೂ ಕೂಡ ಒಂದ್ ರೀತಿಲಿ ಪುಣ್ಯಗಳು ಅಂತಾನೆ ಅನ್ಕೋಬೋದಲ್ಲ. ಸೊ ಅದರಿಂದಾನೂ ಒಂದಷ್ಟು ಏನಾದ್ರು ಆಗ್ಬೇಕಾದ್ರೆ.
ಖಂಡಿತ ಇದು ಸರಿ ಇದೆ. ಹಾಗಾಗಿ ಅವ್ರ ಜೀವ ಉಳ್ದಿರ್ಬೋದಲ್ಲ.
ಓಕೆ
ಗಂಡಾಂತರ ಇತ್ತು, ಮರಣದ ಛಾಯೆಯನ್ನ ನೋಡಿದ ಮೇಲೂ ಅವರು ಬದುಕಿದ್ರು, ಬದುಕಿದ ನಂತರವೂ ಚೆನ್ನಾಗಿ ಬಾಳಿದರು, ಬಾಳುವ ಮಧ್ಯದಲ್ಲಿ ದುರಂತವನ್ನ ಮಾಡಿಕೊಂಡರು. ರೈಟ್? ಹೌದಲ್ವಾ? ಇಲ್ಲಿ ಏನಾಗುತ್ತೆ, ಪ್ರತಿ ಒಂದಕ್ಕೂ ನಮ್ಮ ನಡಾವಳಿ ಅಂತೀವಿ, ಅದರ ಮೇಲೆ ನಿಂತಿರುತ್ತೆ. ಇನ್ ಎರಡನೇದು, ಸಹಾಯ ಮಾಡಿದ ವಿಚಾರವನ್ನ ಮಾತಾಡಿದ್ರಿ. ನಾನು ನೇರ ನುಡಿಯಾಗಿ ಹೇಳ್ತಾ ಇರೋದು, ಒಂದು ಧಾರ್ಮಿಕ ಪದ್ಧತಿಯಲ್ಲಿ ಒಂದು ಕಹಾವತ್ತಿದೆ, ಅಂದ್ರೆ ಒಂದು ಹೇಳಿಕೆ ಇದೆ, ಅಯೋಗ್ಯರಿಗೆ ಅಪಾತ್ರರಿಗೆ ದಾನವನ್ನ ಕೊಡಬೇಡ ಅಂತ. ನಾನು ನಿನಗೆ ದಾನ ಮಾಡಿದಾಗ ಅದು ಎಲ್ಲಿ ವಿನಿಯೋಗ ಆಗ್ತಾ ಇದೆ ಅನ್ನೋದನ್ನ ನೋಡ್ಕೊಂಡ್ ಮಾಡ್ಬೇಕು. ಆವಾಗ ಆ ದಾನದ ಪುಣ್ಯ ನಿಮಗೆ ಲಭ್ಯವಾಗತ್ತೆ.
ಓಕೆ ಓಕೆ
ಅರ್ಥ ಆಯ್ತಾ? ಯಾವತ್ತೂ ಇದೇನಪ್ಪಾ ಅಂದ್ರೆ, ಈಗ ನಾನು ಒಂದು ಕುಡುಕನಿಗೆ ತಗೊಂಡೋಗಿ ದುಡ್ಡು ಕೊಟ್ಟೆ, ಭಿಕ್ಷೆ ಬೇಡಕ್ ಬರ್ತಾರಲ್ಲ, ಕುಡುಕನಿಗೆ ತಗೊಂಡೋಗಿ ದುಡ್ಡು ಕೊಟ್ರೆ ಅವ್ನ ಹೆಂಡತಿ ಮಕ್ಳಿಗೆ ಸಾಕಲ್ಲ, ಹೆಂಡತಿ ಮಕ್ಳ ಹೆಸರಲ್ಲಿ ಭಿಕ್ಷೆ ಬೇಡ್ತಾನೆ, ತಗೊಂಡೋಗಿ ಕುಡಿತಾನೆ, ಅಲ್ಲಿಗೆ ಸದ್ವಿನಿಯೋಗ ಆಗ್ಲಿಲ್ಲ. ಅದು ನಾನೇನ್ ಮಾಡ್ದೆ, ಇನ್ನೊಂಚೂರು ಜಾಸ್ತಿ ಕುಡಿ ಅಂತ ದುಡ್ಡು ಕೊಟ್ಟಂಗಾಯ್ತು. ಹೌದಲ್ಲಪ್ಪ? ಹಾಗ
ಅದರಿಂದ ನಮಗೆ ಪುಣ್ಯ ಬರಲ್ಲ.
ಬರಲ್ಲ. ಅದೇನಾಗುತ್ತೆ, ಅಫ್ಕೋರ್ಸ್ ನೀನು ಧಾರಾಳ ಕೈ ಕೊಡ್ತಿದೀಯಾ, ನೀನು ಮಾಡ್ತಾ ಇದೀಯಾ, ಆದ್ರೆ ಅವರಿಗೆ ಕಾದಿರೋದು ಯಾವ್ದು ಗೊತ್ತಾ? ಪ್ರಾಣಿಗಳಿಗೆ ಅವರು ಸಂರಕ್ಷಣೆ ಮಾಡ್ತಾ ಇದ್ದಾರೆ.
ಹ್ಮ್
ಅದೊಂದು ಅತ್ಯಂತ ಉನ್ನತವಾದಂತಹ ಕೆಲಸ, ಪ್ರಾಣಿಗಳಿಗೆ ಸಂರಕ್ಷಣೆ ಮಾಡೋದು. ಯಾಕೆ ಅಂದ್ರೆ ಭಗವಂತ ಏನ್ ಹೇಳ್ತಾನೆ, ನಾನು ಪ್ರಕೃತಿಯಲ್ಲಿ ಎಲ್ಲಾ ಜೀವರಾಶಿಗಳಿಗೂ ಹುಟ್ಟಿಸಿದ್ದೀನಿ, ಮನುಷ್ಯನೊಬ್ನಿಗೇನೆ ಇಂದು ನಿನ್ನೆ ನಾಳೆ ಅನ್ನೋದು ಕೊಟ್ಟಿದ್ದೀನಿ,
ಹ್ಮ್ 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 ಹ್ಮ್.
ದುಡ್ಡಿನ ಲೆಕ್ಕಾಚಾರ ಕೊಟ್ಟಿದ್ದೀನಿ. ಆ ಕೊಡುವುದರಲ್ಲಿ ನಾನು ಹುಟ್ಟಿಸಿದ ಜೀವಿಗಳಿಗೆ ನೀನ್ ಎಷ್ಟ್ ಸಾಕ್ತೀಯ ಅಂತ ಲೆಕ್ಕ ಇಡ್ತಾನೆ.
Okay okay.
ಅದಕ್ಕೆ ಹಳೆಯ ಸಂಪ್ರದಾಯ ಪದ್ಧತಿಯಲ್ಲಿ ರಂಗೋಲೆ ಹಾಕ್ತಿದ್ರಲ್ಲ, ಅಕ್ಕಿ ಹಿಟ್ಟಲ್ಲಿ ಹಾಕೋರು. ನಾನು ಮಾಡಿದ ದೊಡ್ಡ ಕರ್ಮ ಚಿಕ್ಕ ಇರುವೆ ತಿಂದು ಕಳೀಲಿ ಅಂತ.
ಆಯ್ತಾ? ಇನ್ ಕೆಲವ್ರು ಹೇಳ್ತಾರೆ ನನ್ನಿಂದ ಒಂದು ಅಳಿಲ್ ಸೇವೆ ತಗೊಳ್ಳಿ ಅಂತ. ಆ ಅಳಿಲ್ ಸೇವೆ ಅರ್ಥ ಗೊತ್ತಿಲ್ದಲೇ ಮಾತಾಡ್ತಿರ್ತಾರೆ. ಅಳಿಲ್ ಸೇವೆ ಅಂದ್ರೇನು? ರಾಮ ಸೇತು ಕಟ್ಟುವಾಗ ಒಂದ್ ಅಳಿಲ್ ಬಂದು ಚಿಕ್ಕದ್ ಕಲ್ಲು ಹಾಕ್ಬಿಟ್ಟು ನನ್ ಕೈಲಾಗಿದೆ ಇಷ್ಟೇ ದೊಡ್ಡ ಕಲ್ಲು, ಇದನ್ನ ನಾನು ಹಾಕ್ತಿದೀನಿ ಆ ರಾಮ ಸೇತುಗೆ ಅಂತ ಹಾಕತ್ತಂತೆ. ಅವಾಗ ರಾಮರು ಆಶೀರ್ವಾದ ಮಾಡ್ತಾರಂತೆ, ಇವತ್ತಿನಿಂದ ನಿನ್ನ ಸೇವೆಯೇ ದೊಡ್ಡ ಹೆಸರಲ್ಲಿ ಪ್ರಖ್ಯಾತಿ ಆಗ್ಲಿ, ಅಳಿಲು ಸೇವೆ ಅಂತ ಉಳ್ಕೊಳ್ಳಿ ಅಂತ ಹೇಳಿದ್ರಂತೆ. ಅಂದ್ರೆ ಅರ್ಥ ಇಷ್ಟೇ, ನಾನ್ ದಾನ ಮಾಡಿದ್ದು ಸದುಪಯೋಗ ಸದ್ವಿನಿಯೋಗ ಆಗ್ಬೇಕು. ಅಪಾತ್ರರಿಗೆ ಅಯೋಗ್ಯರಿಗೆ ಕೊಡ್ಬಾರ್ದು, ಅನ್ಯಥಾ ಭಾವಿಸ್ಬಾರ್ದು. ಇವಾಗ ಇಲ್ಲೆಲ್ಲ ತಗೊಂಡವ್ರು ನಾವೆಲ್ಲ ಅಯೋಗ್ಯರ ಅಂತ ಕಾಮೆಂಟ್ಸ್ ಹಾಕ್ಬೋದು, ಅದ್ ಅವ್ರಿಗೆ ಬಿಟ್ಟಿದ್ದು. ಅವ್ರು ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡ್ಕೊಳ್ಳಿ ಅಲ್ವಾ ಮಗ್ನೆ. ಇಲ್ಲಿ ಏನಾಗುತ್ತೆ, ಯಾವುದೋ ಒಂದೇ ಆಂಗಲ್ ಅಲ್ಲಿ ನಾವು ಮಾತಾಡೋದು ತಪ್ಪು. ಇಲ್ಲಿ ರೇಣುಕಾ ಸ್ವಾಮಿಗೆ ಸತ್ತಿದ್ದಕ್ಕೆ ಇಷ್ಟೆಲ್ಲ ಬಂತು ಅಂತ ನಾವು ತಗೊಂತಾ ಇದೀವಿ, ಇಷ್ಟುದ್ದ ಭಾಷಣ ಕೊಡ್ತಾ ಇದೀವಿ. ಅವ ಮನುಷ್ಯ ಇಷ್ಟು ಜನರ ಕೈಯಲ್ಲಿ ದಾರುಣವಾಗಿ ಸಾಯ್ತಾನೆ ಅಂದ್ರೆ ಅವ್ನ್ ಪ್ರಿವಿಯಸ್ ಬರ್ತಿನ ಕರ್ಮ ಎಷ್ಟಿರ್ಬೋದು, ಹೌದಲ್ವಾ? ಅವ್ನ್ ಎಷ್ಟ್ ಜನಕ್ಕೆ SMS ಮಾಡದ್ನೋ ಬಿಟ್ನೋ, ಫೋಟೋ ಕಳ್ಸದ್ನೋ ಬಿಟ್ನೋ, ಅದ್ ನಮ್ಗ್ ಬೇಡ, ಅದು ಅವರಿಗೆ ಗೊತ್ತು, ಕಳಿಸ್ದವ್ರಿಗೆ ಕಳ್ಸ್ಕೊಂಡವ್ರಿಗೆ ಗೊತ್ತು. ಆದರೆ ಸಾವು ಅನ್ನೋದು ನಮ್ ಕಣ್ಮುಂದೆ ಬಂದಿದೆ. ಅಷ್ಟು ದಾರುಣವಾಗಿ ಸಾಯ್ತಾನೆ ಅಂದ್ರೆ ಅವನೆಂತ ಕರ್ಮ ಮಾಡಿದ್ದಿರಬಹುದು. ಅದು ಇಷ್ಟು ಜನರ ಕೈಯಲ್ಲಿ ಅಂದ್ರೆ ಪ್ರೀವಿಯಸ್ ಬರ್ತ್ ಅಲ್ಲಿ ಅವನು ಇವರಿಗೆ ಏನು ದೋಷ ಮಾಡಿದ್ದಿರಬಹುದು. ಒಂದ್ ಆಂಗಲ್ ಅಲ್ಲಿ ಯಾವುದೋ ಒಂದು ಭಾವುಕತೆಯಲ್ಲಿ ಮಾತಾಡೋದು ತಪ್ಪಾಗತ್ತೆ. ಮಾತಾಡಿದರೆ ಎಂಟು ದಿಕ್ಕು ಅಲ್ಲ, ದಶ ದಿಕ್ಕಿನಲ್ಲಿ ಮಾತಾಡ್ಬೇಕು. ಎಂಟು ದಿಕ್ಕು ನಮ್ ಸರೌಂಡಿಂಗ್ ಆದ್ರೆ ಭೂಮಿ ಆಕಾಶ ಯಾರಿಗ್ ಬಿಟ್ರಿ? ದಶ ದಿಕ್ಕು ಆ ಎಲ್ಲ ಆಂಗಲ್ ಅಲ್ಲಿ ನೋಡ್ಬೇಕು. ಇನ್ನು ಆ ಮಗು, ಹುಟ್ಟುವ ಮಗು, ರೇಣುಕಾ ಸ್ವಾಮಿಗೆ ಹುಟ್ಟುವ ಮಗು, ಅದಕ್ ತಂದೆ ಹೊರಟೋಯ್ತು ಹಾಗೆ ಅಂತ ನಾವು ಮಾತಾಡ್ತೀವಿ. ಆದರೆ ಅದರ ಪ್ರೀವಿಯಸ್ ಬರ್ತಿಂದು ಏನಿತ್ತು? ಹುಟ್ಟುವ ಮೊದಲೇ ತಂದೆಯನ್ನ ಕಳ್ಕೊಳ್ಬೇಕು ಅಂತ ಇತ್ತು. ಅದು ಆ ಹೆಣ್ಣಿನ ಜಾತಕ, ಆ ಗಂಡಿನ ಜಾತಕ, ಹುಟ್ಟುವಿನ ಮಗು ಹುಟ್ಟುತ್ತಲ್ಲ ಅವನ ಜಾತಕ ನೋಡಿದಾಗ ಇದರ ಸತ್ಯಾಂಶವು ಕಂಡುಹಿಡಿಯಕ್ಕೆ ಸಾಧ್ಯ ಇದೆ. ಸೊ ಇಲ್ಲೇನಾಗುತ್ತೆ, ಯಾವುದೋ ಒಂದು ಅಚಾತುರ್ಯ ನಡೀತು ಅಂದ್ರೆ ಒಂದು ಸಿಂಗಲ್ ಸೈಡ್ ಇಂದ ನಡೆದಿರಲ್ಲ, ಎಲ್ಲಾ ಕಡೆಯಿಂದ ನಡೆದಿರುತ್ತೆ. ಅದ್ರ ಜೊತೆಗೆ ನಾವು ಧರ್ಮಶಾಸ್ತ್ರವನ್ನ ನಂಬುವವರು, ನಂಬಿ ಜೀವಿಸ್ತಾ ಇರುವವರು, ನಾವು ಪ್ರೀವಿಯಸ್ ಬರ್ತಿಂದು ಲೆಕ್ಕ ತಗೊಳ್ತೀವಿ.
ಸೊ ಈಗ ದರ್ಶನ್ ಅವ್ರ ವಿಚಾರ ಬರೋದಾದ್ರೆ ಏನಾಗ್ಬೋದು ಮುಂದಿನ ದಿನಗಳಲ್ಲಿ? ಆಮೇಲೆ ಅಕಸ್ಮಾತ್ ಈಗ ಅವ್ರ ಆಚೆ ಬಂತು ಅಂತಂದ್ರೆ ಯಾವ ರೀತಿಯಾಗಿ ಇರ್ಬೋದು, ಯಾವ ರೀತಿಯಾಗಿ ಬದಲಾಗ್ಬೋದು, ಇಲ್ಲ ಬದಲಾಗ್ಬೇಕು ಅಂತಂದ್ರೆ ಅವರಲ್ಲಿ ಬೇರೆ ಏನಾದ್ರೂ ಪರಿಹಾರಗಳು ಮಾಡ್ಕೋಬೇಕಾ, ಇಲ್ಲ ಏನಿದೆ, ಏನ್ ಹೇಳ್ಬೋದು ನೀವು?
ಇಲ್ಲ, ಇಲ್ಲೇನಾಗುತ್ತೆ, ಅವ್ರು ಅಕಸ್ಮಾತ್ ಹೊರಗ್ ಬಂದ್ರೆ ಒಂದು ಪರಿವರ್ತನಾ ಯೋಗ, ಇದು ಟರ್ನಿಂಗ್ ಪಾಯಿಂಟ್ ಅಂತೀರಾ ನೀವು ಇಂಗ್ಲಿಷಲ್ಲಿ, ಇದನ್ನ ಟರ್ನಿಂಗ್ ಪಾಯಿಂಟ್ ಅಂತ ಕನ್ಸರ್ನ್ ಮಾಡ್ಕೊಂಡು, ಕನ್ಸಿಡರ್ ತಕೊಂಡು, ಕನ್ಸಿಡರೇಷನ್ ಅಲ್ಲಿ ಅವರನ್ನ ಅವರು ತಿದ್ದುಕೊಂಡು ಮುಂದುವರೆದ್ರೆ ಭವಿಷ್ಯ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಅವರಿಗೆ ಬೇಕಾದಂತಹ ಒಂದು ಪರಿಹಾರ ಪೂಜೆಗಳನ್ನ ಅವ್ರು ಎಲ್ಲಾದ್ರೂ ಮಾಡಿಸ್ಕೊಳ್ಳಿ, ಅವರು ನಂಬಿದ ಕ್ಷೇತ್ರಗಳಲ್ಲಿ ಮಾಡಿಸ್ಕೊಳ್ಳಿ.
ನಿಮ್ ಪ್ರಕಾರ ಬರ್ತಾರಾ ಆದಷ್ಟು ಬೇಗ?
ಕಷ್ಟ ಇದೆ. ಆ ಸಾಕ್ಷ್ಯ ಆಧಾರ ಬೇಕಲ್ಲ ಮಗ. ಈಗ ಧರ್ಮಶಾಸ್ತ್ರದಿಂದ ಹೇಳೋದೇ ಬೇರೆ, ಧರ್ಮಶಾಸ್ತ್ರದಲ್ಲಿಯೂ ಕೂಡ ನಾನು ಹೇಳ್ದೆ ತಪ್ಪಿತಸ್ಥನೆಷ್ಟು ಪರ್ಸೆಂಟ್ ಇದೆ ಅಂತ ನೋಡ್ತಾರೆ, ಎಷ್ಟು ಶೇಕಡ ನೀನು ತಪ್ಪಿತಸ್ಥನಿದ್ದೀಯಾ, ಅದಕ್ಕೆ ತಕ್ಕಂತ ಪ್ರತಿಫಲ ನಿನಗೆ ಸಿಗತ್ತೆ ಅಂತ ಹೇಳ್ತಾರೆ ಅಲ್ವಾ. ಈಗ ನಾನು ಹೋಮ ಮಾಡಿಸ್ತೀನಿ ಫಾರ್ ಎಕ್ಸಾಂಪಲ್, ಅವ್ರದ್ದು ವಿಜಯಲಕ್ಷ್ಮಿ ಅವ್ರದ್ದಲ್ಲ, ನಾನು ಇಷ್ಟು ಬಿ ಫ್ರಾಂಕ್ಲಿ ಓಪನ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಇಷ್ಟು ಮಾತಾಡ್ತಿರೋದು ಆ ವಿಜಯಲಕ್ಷ್ಮಿಗೋಸ್ಕರ ಮಾತ್ರ. ಯಾಕಂದ್ರೆ ಆ ಹೆಣ್ಮಗಳು ಒಬ್ಳೇ ಹೋರಾಡ್ತಾ ಇದೆ ಪಾಪ, ಎಲ್ಲಾ ದೇವಸ್ಥಾನಕ್ಕೆ ಹೋಗಿ ಮಂಡಿ ಊರ್ತಾ ಇದೆ. ಅಂದ್ರೆ ಆ ಹೆಣ್ಣು ಮಗಳು ಎಷ್ಟು ಕಣ್ಣೀರಾಗ್ತಿರ್ಬೋದಲ್ವಾ. ಅವರಿಗೂ ತೊಂದರೆ ಕೊಟ್ಟಿದ್ರು ಈ ವ್ಯಕ್ತಿ, ಆದರೂ ಕೂಡ ದಾಂಪತ್ಯ ಜೀವನ ಮತ್ತೆ ಏನೋ ಏರ್ಕೊಂಡ್ ತೀರ್ಕೊಂಡ್ ಹೋಗ್ತಾ ಇತ್ತು ಅಂದಾಗ ಅಲ್ವಮ್ಮ. ಇಲ್ಲಿ ಏನಾಗತ್ತೆ, ಅವ್ರು ಹೊರಗ್ ಬಂದಾಗ ಅಕಸ್ಮಾತ್ ಬಂದಾಗ ಬರ್ಲಿ ಅಂತ ಆಶಿಸೋಣ, ಬಂದಾಗ ತಿದ್ಕೊಂಡು ಇವಾಗ ಏನೋ ಪುಸ್ತಕಗಳನ್ನ ತರ್ಸ್ಕೊಂಡು ಓದ್ತಾ ಇದಾರೆ ಅಂತ ಹೇಳ್ತಾರೆ. ಆ ಪುಸ್ತಕ ಓದಿದ ವಿಚಾರ ಜೈಲಿನಲ್ಲೇ ಬಿಟ್ಟು ಬರದೆ ಇಲ್ಲಿ ಇಟ್ಕೊಂಡು ಹೃದಯದಲ್ಲಿ ಇಟ್ಕೊಂಡು ಅದನ್ನ ಅಳವಡಿಸ್ಕೊಂಡು ಹೋದ್ರೆ ಡೆಫಿನೆಟ್ ಚೆನ್ನಾಗಿರ್ತಾರೆ. ಅದ್ರ ಜೊತೆಗೆ ಅವರು ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡ್ಕೊಳ್ಳುವಂಥದ್ದು, ಶ್ರೀರಕ್ಷೆಗಳನ್ನ ಇಟ್ಕೊಳ್ಳೋ ಅಂಥದ್ದು. ಈಗ ನೀವು ನಂಬ್ತೀರಾ ಏನೋ ಒಂದನ್ನ, ನಿಮ್ಮ ನಂಬಿಕೆಗೆ ಅವಹೇಳನ ಮಾಡ್ದಲೆ, ನೀನ್ ನಂಬ್ತೀಯ ನಂಬ್ಕೊಳಪ್ಪ, ನಾನ್ ನಂಬಲ್ಲ ಅನ್ನುವಂತಹ ಸ್ಥಿತಿಯಲ್ಲಿ ಅವರು ಜೀವನ ನಡೆಸಿದ್ರೆ ತುಂಬಾ ಒಳ್ಳೇದು.
ಕೆಲವೊಂದು ಸಿನಿಮಾಗಳ ಹೆಸರು ಕೂಡ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದಾ?
ಖಂಡಿತ ಆಗತ್ತೆ. ಇದಂತೂ ಬಹಳ ಒಳ್ಳೆ ಪ್ರಶ್ನೆ. ಯಾಕಂದ್ರೆ ಈಗ ನಾವು ಎಲ್ಲವನ್ನೂ ಪರಿಗಣನೆಗೆ ತಗೋತೀವಿ. ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ ಹೆಸರು ಚೇಂಜ್ ಮಾಡಿಸ್ಕೊಳ್ಳೋದು, ಯಾಕೋ ನನಗೆ ಸೆಟ್ ಆಗ್ತಿಲ್ಲ, ಯಾರೋ ಹೇಳಿದ್ರು.
ಹೌದು.
ಈಗ ಒಂದು ನಿಮ್ದೇನೋ ಹೆಸರು ಹೇಳಿದ್ರಿ, ಯಶವಂತ್, ಯಶವಂತ್, ಅದಕ್ಕೆ ಸ್ಪೆಲ್ಲಿಂಗ್ ಇರುತ್ತೆ, ಅದಕ್ಕೆ ಇನ್ನೊಂದು ಯಾವ್ದೋ ಒಂದು ಏನೋ ಈನೋ ಎನ್ನೋ ಜಾಸ್ತಿ ಹಾಕೊಳ್ಳಿ ಅಂತಾರೆ.
ಯಶವಂತ್.
ಅವಾಗ ನಿಮ್ಗೆ ಯಶವಂತ್ ಅಂತೀವೋ ಯಶಾವಂತ್ ಅಂತೀವೋ ಏನಂತ?
ಯಶವಂತ್ ಅಂತ.
ಯಶವಂತ್ ಅಂತಾನೆ. ಅಂದ್ರೆ ಆ ಸೌಂಡ್ ವೈಬ್ರೇಷನ್ ಆಯ್ತಾ. ಈಗ ಯಾವುದೇ ಒಂದು ತಗೊಳ್ತೀವಿ, ರೇಡಿಯೋದಲ್ಲಿ ಟ್ಯೂನ್ ಮಾಡ್ತೀವಿ, 92 ಪಾಯಿಂಟ್ ಎಷ್ಟೋ FM ಅಂತ ಬರುತ್ತೆ, 93 ಪಾಯಿಂಟ್ ಅದೇನೋ FM ಅಂತ ಬರುತ್ತೆ, ಹೌದಲ್ವಾ? ಅಂದ್ರೆ ಆ ತರಂಗಗಳ ಲೆಂತ್ ಅಂತ ಹೇಳ್ತೀವಿ. ತರಂಗ ಅಂದ್ರೆ ಯಾವುದು? ಸೌಂಡ್, ಇದು ಕಂಪನಗಳು, ತರಂಗಗಳು ಅಂತ, ವೈಬ್ರೇಷನ್ ಅಂತ ಹೇಳ್ತೀವಲ್ವಾ. ಅದೇ ತರಹ ಪ್ರತಿ ಒಂದಕ್ಕೂ ಮಂತ್ರ ಇರ್ಬೋದು, ತಂತ್ರ ಇರಬಹುದು, ಚಕ್ರ ಇರ್ಬೋದು, ಮಂಡಲ ಅಂತೀವಿ, ಮಂಡಲಗಳು ಹಾಕಿ ಪೂಜೆ ಮಾಡ್ತಾರಲ್ಲ, ಮಂಡಲ ಇರ್ಬೋದು, ಇದಕ್ಕೆಲ್ಲ ಆಧಾರ ಇದೆ, ಆಧಾರ ಇದೆ. ಈಗ ನಾವ್ ಹೇಳ್ತೀವಿ ಕಾಳಿ ಯಂತ್ರ, ಹನುಮಾನ್ ಯಂತ್ರ, ಗಣೇಶ ಯಂತ್ರ, ಮಂಡಲ ಅಂತಿರಲ್ಲ, ಇದು ಅದ್ ಹೇಗ್ ಬಂತು, ಅದಕ್ಕೊಂದು ಬಹಳ ದೊಡ್ಡ ಹಿನ್ನೆಲೆ ಇದೆ. ಅದ್ ಹೇಳ್ತಾ ಹೋದ್ರೆ ನನ್ಗೆ ದಿನಗಟ್ಲೆ ಸಾಲದು.
ಅಂದ್ರೆ ಈಗ ಅದೇ ಸಿನಿಮಾಗಳು ಮಾಡ್ಕೋಬೇಕು ಅಂತಂದಾಗ.
ಆದ್ರೆ ನಾ ಹೇಳೋದು ಹೇಳಿ ಹೇಳಿ ಅದೇ ತರ, ಅದೇ ತರ ನಾ ಹೇಳೋದು, ಭಾಗ್ಯವಂತರು ಹೇಗಿರುತ್ತೆ ಹೆಸರು, ಡೆವಿಲ್ ಹೇಗಿರುತ್ತೆ ಹೆಸರು, ಅದೇ ಯಾವುದೋ ಒಂದು ರಾಕ್ಷಸ ಅಂತ ಏನೋ ಒಂದು ಪಿಕ್ಚರ್ ಬಂದಿತ್ತು, ಟೈಟಲ್ ಎಲ್ಲೋ ನೋಡ್ದಂಗಿತ್ತು, ನೆನಪಿಲ್ಲ ನನಗೆ.
ದರ್ಶನ್ ಅವರು ಮುಂಚೆ.
ಅಲ್ಲ ಅಲ್ಲ ಅಲ್ಲ, ಒಟ್ಟು ಒಟ್ಟು ಪಿಕ್ಚರ್ ಹೆಸರುಗಳು ಅದೆಲ್ಲ ಏನ್ ಅನ್ಸತ್ತೆ ನಿಮ್ಗೆ ಅಲ್ವಾಮ್ಮ?
ಓಕೆ.
ಇಲ್ಲಿ ಏನಾಗುತ್ತೆ, ಯಾವ್ದು ಒಂದು ಜೀವನ ಚೈತ್ರ ಹೆಸರುಗಳು, ಬದುಕು ಬಂಗಾರವಾಯಿತು, ಹಳೇ ಪಿಕ್ಚರ್, ಯಾಕಂದ್ರೆ ನಾನು ಅವಾಗಿಂದೇ ನೋಡಿದ್ದು, ಈಗಿನ ನೋಡಿಲ್ಲ ಪಿಕ್ಚರ್ಗಳು.
ಬಂಗಾರದ ಮನುಷ್ಯ.
ಹಾ, ಇದೆಲ್ಲ ಏನಂದ್ರೆ ಒಂದು ಶಬ್ದ ತರಂಗಗಳು, ಕಂಪನಗಳು, ಇಡೀ ಅವ್ರೊಬ್ರ ಮೇಲಂತ ಅಲ್ಲ ಮಗ, ಕೆಲವು ಸತಿ ಇಡೀ ಟೀಮ್ ಅಂತ ಇರ್ತದೆ, ಒಂದು ಕುಟುಂಬ. ಒಂದು ಸಿನಿಮಾ ತೆಗಿಬೇಕಾದ್ರೆ ಒಂದು ದಿನಕ್ಕೊಂದು ಮದ್ವೆ ನಡ್ದಂಗೆ.
ಓಕೆ.
ಯಾಕಂದ್ರೆ ಅಲ್ಲಿ ಹಾಕುವ ಊಟ, ಊಟದ ವ್ಯವಸ್ಥೆ, ಲೈಟ್ ಬಾಯ್ಸ್ ಇರ್ಬೋದು, ಕ್ಯಾಮ್ರಾ ಪರ್ಸನ್ ಇರ್ಬೋದು, assistants, associates, choreographer, art director, ಎಷ್ಟು ಜನ ಇರ್ತಾರೆ, ಒಂದು 200-300 ಜನ ಸೇರ್ಕೊಂಡ್ಬಿಟ್ಟಿರ್ತಾರೆ ಒಂದು ಸಿನಿಮಾದಲ್ಲಿ. ಅಂದ್ರೆ ಒಂದು ದಿನಕ್ಕೆ ಒಂದು ಮದುವೆ ನಡೆಸುವ ರೀತಿ, ಹೌದಲ್ವಾ? ಆ ಸಂದರ್ಭದಲ್ಲಿ ಅದನ್ನ ನಡೆಸುವಾಗ ಆ ಒಂದು ಹೆಸರಿನ ಪ್ರಭಾವ ಎಲ್ಲರ ಮೇಲೂ ಎಫೆಕ್ಟ್ ಆಗುವ ಸಾಧ್ಯತೆ ಇರುತ್ತೆ. ಕೆಲವರಿಗೆ ಅದೇನು ಎಫೆಕ್ಟ್ ಮಾಡಲ್ಲ, ಯಾಕೆಂದ್ರೆ ಅವರ ಜಾತಕದ ಬಲ ಇರುತ್ತೆ.
ಓಕೆ, ಇವಾಗ ಡೆವಿಲ್ ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದ್ದಾಗಲೇ ಈ ರೀತಿಯಾಗಿ ಆಗಿದ್ದಕ್ಕೆ ಅದು ಪ್ರಾಬ್ಲಮ್ ಅಂದ್ರೆ devil cinema.
Devil cinema 100% ನನ್ನ ವಿಚಾರದಲ್ಲಿ, ನನ್ನ ಲೆಕ್ಕಕ್ಕೆ ತಗೊಂಡಾಗ ಅದರ ವೈಬ್ರೇಷನ್ ಅಂತ ಏನ್ ತೆಗಿತೀವಿ ಅದು ನೆಗೆಟಿವ್ ಅಂತ ಬರುತ್ತೆ.
ಹಾಗಾದ್ರೆ ಈಗ ಆಚೆ ಬರ್ತಾರೆ ಅಂತ ಅನ್ಕೊಳ್ಳಿ, ಆಚೆ ಬರ್ತಾರೆ ಏನು ಸ್ವಲ್ಪ ಒಂದು 15 ಒಂದು ತಿಂಗಳು ಸ್ವಲ್ಪ ಫ್ರೀ ಮಾಡ್ಕೊಂಡು ಮೈಂಡ್ ಸೆಟ್ ಎಲ್ಲ ಮಾಡ್ಕೊಂಡು ಮತ್ತೆ ಆಯ್ತು ಅಂತಂದ್ರೆ ಡೆವಿಲ್ ಸಿನಿಮಾ ಶೂಟಿಂಗ್ಗೆ ಹೋಗ್ಬೇಕು, ಮತ್ತೆ ಡೆವಿಲ್ ಅನ್ನೋ ಸಿನಿಮಾನೇ ಇದಾಗುತ್ತೆ.
ಹೋಗ್ಲೇಬೇಕು. ಹೌದು.
ಈಗ ಹಂಗಂತ ಈಗ ಅವರು ಡೆವಿಲ್ ಅನ್ನೋ ಟೈಟಲ್ಲೇ ಚೇಂಜ್ ಮಾಡ್ಬೇಕಾಗತ್ತಾ, ಇಲ್ಲ ಹೆಂಗ್ ಮಾಡ್ಬೇಕಾಗತ್ತೆ ಅನ್ನೋದು?
ಇಲ್ಲ, ಈಗ ಸಿ, ಇದು it depends, ನಿರ್ಮಾಪಕ ನಿರ್ದೇಶಕರ ಮೇಲೆ ಡಿಪೆಂಡ್ ಆಗಿರುತ್ತೆ ಒಂದ್ ಪಾಯಿಂಟ್. ಎರಡನೇ ಪಾಯಿಂಟ್, ನೇರವಾಗಿ ಹೇಳೋದಾದರೆ ಡೆವಿಲ್ ಅನ್ನುವ ಸಿನಿಮಾ ಪಂಚಿಂಗ್ ವರ್ಡ್ ಅಂತ ಹೇಳ್ಕೊಂಡು ಇಟ್ಕೊಂಡಿರ್ತಾರೆ ಅನ್ಕೊಳ್ಳೋಣ. ದರ್ಶನ್ ಹೊರಗ್ ಬಂದ್ ಮಾಡಿದಾಗ ಡೆಫಿನೆಟ್ ಆಗಿ ಅದು ಸಕ್ಸಸ್ ಆಗತ್ತೆ, ಆಗಲ್ಲ ಅಂತ ಹೇಳಲ್ಲ. ಸೈಡ್ ಎಫೆಕ್ಟ್ ಯಾರಿಗ್ ಬಿಡುತ್ತೆ? ಅದಕ್ಕೆ ಬೇಕಾಗಿರುವಂತಹ ರಕ್ಷಣೆ ಹಾಕೊಂಡ್ರೆ ಚೇತರಿಸ್ಕೊಂಡ್ರು. ಫಾರ್ ಎಕ್ಸಾಂಪಲ್, ಆಪ್ತ ಮಿತ್ರ ಆಪ್ತ ರಕ್ಷಕ ನಮ್ ಕನ್ನಡದಲ್ಲಿ ಎಷ್ಟೊಂದು ತೊಂದರೆಗಳು ಕೊಡ್ತು, ಹೌದಲ್ವಾ?
ಆದ್ರೆ ಸಿನಿಮಾ ಟೈಟಲ್ ಇಂದಾನೆ ತೊಂದರೆ ಆಯ್ತು ಅಂತೀರಾ?
ಅಲ್ಲ ಅಲ್ಲ ಅಲ್ಲ, ಅದು ನಾಗವಲ್ಲಿ ಚಿತ್ರ, ಅದು ನಾಗವಲ್ಲಿ ಅನ್ನುವಂತಹ ಒಂದು ರಾಜ ನರ್ತಕಿಯ ಚಿತ್ರ. ಓಕೆ, ಅದ್ರಲ್ಲಿ ಯಾವುದೇ ಒಂದು ಚಿತ್ರ ಅಂದ್ರೆ ಫಿಲಿಂ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಸಾಕಷ್ಟು ಪಾಯಿಂಟ್ಗಳು ಬರುತ್ತೆ. ಕಥಾನಾಯಕಿ ಅಥವಾ ನಾಯಕ, ಕಥಾ ವಿಚಾರ, ಅದು ಯಾರ ಮೇಲೆ ಹೋಗ್ತಾ ಇದೆ, ಅಥವಾ ಯಾವ ಟೈಟಲ್ ಇಟ್ಟಿದೀವಿ, ಆ ಟೈಟಲ್ಗೆ ಎಷ್ಟು ಮಾನ್ಯತೆಯನ್ನ ಕೊಡ್ತಾ ಇದೀವಿ. ಸಿನಿಮಾ ಅನ್ನೋದು ಒಂದೇ ಒಂದು ಚಿಕ್ಕ ವರ್ಡ್ ಅಲ್ಲಪ್ಪ, ಎಂಟರ್ಟೈನ್ಮೆಂಟ್ ಒಂದೇ ಅಲ್ಲ, ತುಂಬಾ ಜನರ ಜೀವನ ಅದ್ರ ಮೇಲೆ ನಿಂತಿರುತ್ತೆ. ಆ ಪ್ರೊಡ್ಯೂಸರ್ ಇರ್ಬೋದು, ಫೈನಾನ್ಷಿಯರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ಪ್ರತಿಯೊಬ್ಬರಿಗೂ ಪೇಮೆಂಟ್ ಕೊಟ್ಟಿರ್ತಾರೆ, ಅದು ವಾಪಸ್ ತೆಗಿಬೇಕಲ್ವಾ?
ಹೌದು.
ಈಗೇನೋ ಬಿಡಿ OTT platform ಬಂದಿದೆ, ಅದಕ್ಕೆ ಯಾಕೆ ತಗೋತಾರೆ, that is secondary. ಆವಾಗಿನ ಕಾಲದಲ್ಲಿ ಅಲ್ವಾ?
ಹ್ಮ್ ಹ್ಮ್.
ಇಲ್ಲಿ ಏನಾಗುತ್ತೆ, ಯಾವುದೇ ಒಂದು ಚಿತ್ರವನ್ನ ತೆಗೆಯುವಾಗ ತುಂಬಾ ಯೋಚನೆ ಮಾಡ್ಬೇಕಾದ್ರೆ, ಇನ್ ಕೆಲವು ಸತಿ ನಾ ಹೇಳ್ತೀನಿ, ಪ್ರೊಡ್ಯೂಸರ್, ಡೈರೆಕ್ಟರ್, ಹೀರೋ ಇವ್ರು ಮೂರ್ ಜನರ ಮೇಲೆ ನಿಂತಿರುತ್ತೆ.
ಹ್ಮ್.
ಅವರ ಜಾತಕದ ಬಲದ ಮೇಲೆ ಕೆಲವೊಂದು ಸಿನಿಮಾಗಳು ಫೇಲ್ಯೂರ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಮ್ಮ ಹತ್ರ ಜಾತಕ ವೀಕ್ಷಣೆಗೆ ಬಂದಾಗ ನಾನು ಇವತ್ತಿನ ತನಕ ಯಾರ್ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಹೇಳಕ್ ಇಷ್ಟಪಡಲ್ಲ, ಹೇಳೋದೂ ಇಲ್ಲ, ಬೇಕೂ ಇಲ್ಲ ನನಗೆ. ಅವರಿಂದ ನನಗೆ ಪ್ರಚಾರ ಸಿಕ್ಬಿಡ್ತು, ಮೈಲೇಜ್ ತಗೊಂಡ್ರು ಅಂತ ಬೇಡ. ಅರ್ಥ ಆಯ್ತಾ? ಇಲ್ಲಿ ಏನಾಗುತ್ತೆ, ಒಂದು ಸಿನಿಮಾದ ಹೆಸರು ತುಂಬಾ ಪ್ರಾಮುಖ್ಯತೆಯನ್ನ ತಗೊಳತ್ತೆ. ಈ ಡೆವಿಲ್ ಇವಾಗ ಅದು ಅವರು ಅದ್ದೂರಿಯಾಗಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ, ಯಾವ್ದೋ ಒಂದು ಆಂಗಲ್ ಅಲ್ಲಿ ಅವ್ರು ಇಟ್ಕೊಂಡ್ ಬಿಟ್ಟಿದ್ದಾರೆ. ದರ್ಶನ್ ಹೊರಗ್ ಬಂದ್ರೆ ಡೆಫಿನೆಟ್ ಆಗಿ ಅದು ಸಕ್ಸಸ್ ಆಗತ್ತೆ, ಫೇಲ್ಯೂರ್ ಅಂತೂ ಆಗಲ್ಲ. ಆದರೆ ಸೈಡ್ ಎಫೆಕ್ಟ್ ಇರುತ್ತಲ್ಲ, ಅದಕ್ಕೆ ಬೇಕಾಗಿರೋ ಪೂರ್ವ ಸಿದ್ಧತೆಗಳನ್ನ ಮಾಡ್ಕೊಂಡ್ರೆ ಒಳ್ಳೇದು.
ಓಕೆ. ಓಕೆ.